ಯಾರ್ಯಾರು ಎಟ್ಟೆಟ್ ಸಿಕ್ಕಾವ ಹಾಲು ಮತ್ತು ತೊಗೊಂಬರಿ. ಈ ಮಾಸ್ತರ್ ಒಂದ್ ಜರ ತಗೊಳ್ಬರಿ. ಆಮ್ಯಾಲ ಟೈಮಿಂಗ್ ಮುಗಿದ್ಮೇಲೆ ಸರ್. ಎಲ್ಲಿ ಹೋದ್ರಿಪ್ಪ
ತೋರೋ ನಿನ್ ಚಾರ್ಜರ್, ಚಾರ್ಜರ್ ತೋರೋ ನಿಂದು.
ಮುತ್ತಪ್ಪ ಸರ್? ಗೊತ್ತಿಲ್ಲ ಅವ್ರು. ಹಂಗ ಬೇಡ ಅದು. ಮತ್ ಇವರು ಸಿಕ್ಕಿದ್ದು ತಗೊಂಬ. ನೀವು 10 ಪ್ರಶ್ನೆ ಹಾಕಿದ ಬುಕ್ ಇಲ್ಲಿ ಮೊದಲು ಬೇಕ. ಹಾ, ಎದ್ರಾಗ ಹಾಕಿರಿ ಅದನ್ನ ನಿರ್ಣಯ ಮಾಡಿ ಹೊಡೆದದ್ದು ಆಮೇಲೆ ಚಲೋ ಬಾತ್ ಹೇಳ್ರಿ.
ಅವಿ ಎದ್ದು ನಿಲ್ಸಿದ ಬಹಳ ಅದ್ಭುತಪೂರ್ವವಾಗಿ ಮಾರ್ಗ ಹಾಡಿದ ತಾವೆಲ್ಲ ಕೇಳಿದ್ವಿ. ಈಚೆ ಕಡೆ ಬಾ, ಈಚೆ ಕಡೆ ಬಾ. ಯಾವ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಸುಕ್ಷೇತ್ರ ಹಿಡಕಲ ಗ್ರಾಮದ ಹಾಲಸಿದ್ದೇಶ್ವರ ಜಾತ್ರೆ ಒಳಗ ಎರಡು ಮೇಳಗಳನ್ನು ಹಚ್ಚಿರ್ತಾರೆ. ಆ ಕವಿ ಕಡಿಮೆ ಅದಾಳ ಅಂತ ನಾನು ಹೇಳಕತ್ತಿಲ್ಲ, ಈ ಹೆಚ್ಚದಾಳ ಅಂತ ಹೇಳಕತ್ತಿಲ್ಲ. ಆದ್ರೆ ನಾವ ಇವತ್ತು ಮಾರಾಪುರ ವೆಂಕಪ್ಪನ ಸುಮಾರು ಇಲ್ಲಿ ಹಾಡ್ತಕ್ಕಂಥ ಕಲಾವಿದರು ಕೂತು ಕೇಳ್ತಾ ಇದ್ದೀವಿ. ಪದ್ಯದೊಳಗೆ ಇಂಥ ಮುಂದೆ ಹಾಡ್ಬೋದು, ತಾಟ್ಯದೊಳಗೆ ಇಂಥ ಮುಂದೆ ಹಾಡ್ಬೋದು. ಆದ್ರ ಹಳಿ ಗಂತ ಪ್ರಕಾರ ಮಾರ್ಗ ಹೆಂಗ್ ಹಾಡಿದ್ರಪ್ಪ ಅಂತ ಕೇಳಿ, ಹೆಜ್ಜೆ ಕುಣಿತ ತಾಳ ಎಷ್ಟು ಬೇಕು ಅಟ್ಟ, ಡಗ್ಗ ಎಷ್ಟು ಬೇಕು ಅಟ್ಟ. ಬಹುಶಃ ಬಿಜ್ಜರಗಿ ಸೋಮಲಿಂಗ ಇಂಗಳೇಶ್ವರ ಶ್ರೀಶೈಲನ ಹೆಂಗ ಗತ್ತ ಹಾಡ್ತಿದ್ರಲ್ಲ ಅಷ್ಟ ಕುಣದ ಹಾಡ್ತಕ್ಕಂಥ ಒಬ್ಬ ಒಳ್ಳೆ ಆ ಪುಟಾಣಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಬೇಕು. ಬಹಳ ಅದ್ಭುತಪೂರ್ವವಾಗಿ ಅವಿ ಚೆನ್ನಾಗಿ ಹಾಡಿ ಇನ್ನೂ ಭಾಳ ಬೆಳಿಬೇಕು ನೀ. ಅಲ್ಲೇ ನಮ್ಮ ಅಕ್ಕನ ಗುರುಗಳಪ್ಪ ಅಂತ ಕೇಳಿದ್ರೆ ನಮ್ಮ ಭಾಗದೊಳಗೆ, ನಿಮ್ಮ ಭಾಗದೊಳಗೆ ಇರ್ಬೋದು, ನಮ್ಮ ಭಾಗದೊಳಗೆ ಪುರಾಣ ಪಂಡಿತರು ಅಷ್ಟಲ್ಲ, ಹಾಡ ಹಾಡ ಅವರಿಗೆ ಇವ್ರು ಸರಿನ ಹಾಡ್ಯಾರ, ಇವ್ರು ತಪ್ಪ ಹಾಡ್ಯಾರ, ಇವ್ರು ಇಲ್ಲೇ ಹೇಳ್ಬೇಕಂತ ಹೇಳಿ ಕುತ್ತಲ್ಲೇನ ಹೇಳ್ತಾರೆ ಸರ್ ಅವ್ರು. ಯಾಕಂತ ಕೇಳಿದ್ರೆ ಅಮರಗೊಂಡು ತಮರಗೊಂಡು ಬೀರ್ಗೊಂಡು ಮಾರಗೊಂಡು ಕಡಿಹುಟ್ಟು ನಮ್ಮಪ್ಪ ಶಿವ ಪದ್ಮಗೊಂಡು ಪದ್ಮಗೊಂಡು 6 ಮಂದಿ ಮಕ್ಕಳು ಅಂತ ಹೇಳ್ತೀವಿ. ಒಬ್ರು ಯಾರು ಹೆಸರು ಹೇಳ್ಕೊಂತ 42 84 ಹೇಳ್ಕೊಂತ ಹೋಗ್ತೀವಿ. ಇನ್ನುಳಿದವ್ರ ಮಕ್ಕಳು ಎಟ್ಟ ಎಟ್ಟೆಟ್ಟ ಎಲ್ಲೆಲ್ಲಿ ಏನೇನು ಅನ್ನೋದು ನೀವು ಹಾಡೇರಿ ಅಂತ ನಾನು ಪ್ರಶ್ನೆ ಮಾಡ್ತಾರ ಅವರು. ಅದು ನಮ್ಗೆ ಎಷ್ಟು ಅವಶ್ಯಕತೆ ಅಟ್ಟ ಹೇಳ್ಕೊತ ಹೊಂಟದೀವಿ ಸರ್. ಅಂದ್ರೆ ಸಭಾ ಹೆಂಗ್ ನಡೆದೈತೆ ಹಂಗೆ ಹೊಂಟದೀವಿ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಇರ್ತೀವಿ. ಆದ್ರೆ ಇವತ್ತ ಮಾರ್ಗದೊಳಗೆ ಅಗದಿ ಜತ್ತಾಗಿ ಯಾರಾದ್ರೂ ನಿಡೋಣಿ ಕುಲಕರ್ಣಿ ಅವರು ಕೂಡ ಇದ ಗತ್ತನ್ನ ಹಾಡ್ತಾರ. ಇಲ್ಲಿ ನಮ್ಮ ಬಿಸಿಲಿಗೆ ಸೋಮಲಿಂಗ ಕಾಕನು ಇದ ಗತ್ತ, ಇಂಗಳೇಶ್ವರ ಶ್ರೀಶೈಲನು ಕೂಡ ಇದೇ ಗತ್ತ. ಆ ಗತ್ತು ನಿನಗೆ ಸಿಕ್ಕತ್ತವಿ, ಆ ಗತ್ತನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತ ಏನಪ್ಪಾ ಅಂತ ಕೇಳಿದ್ರೆ ಈಗ ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ ಸರ್. ಈಗ ಎಲ್ಲಾದ್ರಾಗ ಅವರು ಅದಾರ ಹೆಣ್ಮಕ್ಳು ಸರ್. 195 ದಿನ ಬಾಹ್ಯಾಕಾಶದಲ್ಲಿ ಯಾರವರು? ಸುನಿತಾ ವಿಲಿಯಮ್ಸ್. ಸುನಿತಾ ವಿಲಿಯಮ್ಸ್ 3 ತಿಂಗಳು ಅಷ್ಟೇ ಹೋಗಬೇಕಾಗಿತ್ತ ಅಮೆರಿಕ ಫಾರಿನ್ ಚಂದ್ರಮಾನ್ ತಕ್ಕ. 3 ತಿಂಗಳು ಹೋದ್ಲು, ಟೆಕ್ನಾಲಜಿ ಪ್ರಾಬ್ಲಮ್ ಆಗಿ ರಾಕೆಟ್ ತಳಗ ಬರಲಿಲ್ಲ. ಆ ಹೊತ್ನ್ಯಾಗ ಎದೆ ಗುಂದಿಲ್ಲಕ್ಕೆ 9 ತಿಂಗಳು 195 ದಿನ ಚಂದ್ರಯಾನದಾಗಿದ್ದ ಮರಳೆ ಗಟ್ಟಿಯಾಗಿ ಅಲ್ಲಿದೆಲ್ಲ ಸಂಶೋಧನೆ ಮಾಡ್ಕೊಂಡು ಎಲ್ಲಿ ಬಂದಳು? ದೆರೆಗೆ ತಲೆಗಿಳಿದು ಬಂದಳು. ಹೊಳ್ಳಿ ಪುನರಪಿ ಜನನ ಪುನರಪಿ ಮರಣ ಅಂತೇಳಿ ನಮ್ಮ ತಪ್ಸಿ ಸಿದ್ದನಗೌಡರು ಸುರೇಶ್ ಮಹಾರಾಜರು ಹೇಳ್ತಿರ್ತಾರೆ ಒಳ್ಳೆ ಹಾಡ್ಯಾಗ ಈ ಭಾಗದಾಗ ಗೋಕಾಕ್ ತಾಲೂಕ್ ತಾಲೂಕ. ಹಂಗ ಹೊಳ್ಳಿ ಹುಟ್ಟಿ ಬಂದಾಗ ಯಾರಂದ್ರೆ ವಿಲಿಯಂ ಸ್ಮಿತ್ ಅಂತಕ್ಕಂಥ 190 5 ದಿನ ಆಕಾಶದಲ್ಲಿ ಇರ್ತಕ್ಕಂಥಕ್ಕೆ. ಹಂಗ ಹೆಣ್ಮಕ್ಳು ಇವತ್ತು ಎದುರಾಗೂ ಕಡಿಮೆ ಇಲ್ಲ. ಮತ್ತು ರೊಟ್ಟಿ ಮಾಡೋ ಕೈಯಾಗ ಲಾಟಿನೂ ಹಿಡ್ದಾವ ಸರ್. ನಮ್ಮೂರಾಗ 4 ಮಂದಿ ಹಿಡ್ದಾರ ಸರ್. ಹೆಚ್ಚು ಮಾತಾಡ್ರೆ ಬಸ್ಸು ಹೊತ್ತ. ಅದಕ್ಕಾಗಿ ಒಳ್ಳೆಯ ಒಬ್ಬಕ್ಕೆ ಅವಿ ಇವತ್ತ ರೆಡಿ ಆಗಿದ್ದಾಳೆ. ಗುಲ್ಬರ್ಗ ಜಿಲ್ಲಾ ಅಫ್ಜಲ್ಪುರ ತಾಲೂಕಿನ ಹಿರೇಮಣ್ಣೂರದ ರೇಣುಕಾ ನಮ್ಮ ಊರಿಗೆ ಹಿಡಕಲ್ ಊರಿಗೆ 15 ವರ್ಷದಿಂದ ಹಾಡಿಗೆ ತಂದಾಗ ಈ ಪೆಂಡಾಲೆಲ್ಲ ಹಿಂಗಾಕಿದ್ದು ಹೆಂಕಪ್ಪ ನನ್ನ ಬಂದಿರು ಗಾಳಿ ಬಿಡ್ತು, ಮಂದಿ ಹೆಚ್ಚಾಗಿ ಪೆಂಡಾಲ್ ಕಿತ್ಕೊಂಡು ಹೋದ್ ಆಚೆ ಕಡೆ ಇಟ್ರು ಸರ್. ಮಂದಿನ ಕಿತ್ತರೆ ನಾವು ಕೇಳಲಿಲ್ಲ, ಎಲ್ಲರೂ ಕಿತ್ತು ಹೋದ್ ಆಚೆ ಕಡೆ ಇಟ್ರು ಸರ್. ಇದು ಅಂತ ಸ್ಟೇಜ್ ಅಂದಿನಿಂದ ಬಂದಿದ್ದು. ಇದು ಫಸ್ಟ್ ಪ್ರಥಮದಾಗ ಹಾಡಿದವ್ರು ಯಾರಂತ ಕೇಳ ಅರ್ಪಟ್ಲಿ ಹಾಡ್ತಕ್ಕಂಥ ಅರಟಾಳ ಕಲ್ಮೇಶ, ಅವನೊಂದಿಗೆ ಸಂಗನಾಳ ಗುರುನಿಗೆ ಸೊಡ್ಡು ಹೊಡೆದ ಹಾಡಾಕ ಕೇಳ್ತಿದ್ದು. ಇಡೀ ಊರೆಲ್ಲ ಗಾಡಿಗಳು ನಿಂತಿದ್ದು ಒಂದಲ್ಲ ಇಡೀ ಊರೆಲ್ಲ. ಅಂದಿನಿಂದ ಹಿಡಿದು ಇಂದಿನ ತನಕ ಒಳ್ಳೆಯ ಯಾರು ಇವತ್ತು ಪುರಾಣಗಾರರು ಅದಾರಲ್ಲ ಕರ್ನಾಟಕ ಮಹಾರಾಷ್ಟ್ರದಾಗ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಪುರಾಣದಾರರು ನಮ್ಮ ಹಿಡಕಲ್ ಗ್ರಾಮಕ್ಕೆ ಕರೆಸ್ತೀವಿ. ಅಷ್ಟೇ ಸರಿಯಾಗಿ ಕಬ್ರಟ್ಟಿ ಅರ್ಜುನನಾಗ ಮಾರ್ಗದರ್ಶಕರು ಯಾರಂತ ಕೇಳಿದ್ರ ಮಾರಾಪುರ ವೆಂಕಪ್ಪನ. ಹಿಡಕಲ್ ಗಂಟಿ ಮಾಸ್ತರ್ಗ ಮಾರ್ಗದರ್ಶಕರು ಯಾರಂತ ಕೇಳಿದ್ರ ಮಾರಾಪುರ ವೆಂಕಪ್ಪಣ್ಣ. ಅವ್ರ ಗೆರಿ ನಾವು ದಾಟಿಲ್ಲ. ಏ ಅರ್ಜುನ ತಪ್ಪಿ ಗಂಟಿ ಮಾಸ್ತರ್ ತಪ್ಪಿ ಎಲ್ಲರೇ ಹೇಳಿ ತಪ್ಪು ಹೇಳಿ ನನ್ನ ಹೆಸರಿಗೆ ಎಲ್ಲರೂ ಧಕ್ಕಿ ತಂದಿ ಅಂತ ಎಂದು ಹೇಳ್ಯಾರಲ್ಲ. ಅಂದಿಂದ್ರ ಇವತ್ತು ನೂರಾರು ಸ್ಟೇಜ್ಗಳಿಗೆ ನಾನು ಹೋದ್ರು ಕೂಡ ಏನಿರ್ತೈತೋ ಅದನ್ನಷ್ಟೇ ಸರಿ ಹೇಳುದು. ಹಂಗ್ರಿ ವಸಂತನ ಬೇಕಾದವ್ರು ಇರ್ಲಿ, ಏನಿರ್ತೈತೆ ಅದನ್ನಷ್ಟೇ ಸರಿ ಹೇಳುದು. ಒಂದು ಭಾಗದೊಳಗ ಅದಾಗಿತ್ತು, ಅದನ್ನ ನಾನು ಹೇಳುದ್ರ ಮತ್ತೆ ನನ್ನ ಗುರುಗಳನ್ನ ಕರ್ಕೊಂಡು ಹೋಗಿ ನಾನು ಸುದ್ದಿ ಮಾಡಿದೆ ಅದನ್ನ. ಎಲ್ಲಿ ಗೋಕಾಕ ತಾಲೂಕ ಘಟಪ್ರಭೆ ಅಂತಕ್ಕ ಪಾಮಲ ದಿನ್ಯಾಳಗ ನಾನೊಬ್ಬನ ಹೋಗಿದ್ದೆ ಒಂದು ವರ್ಷ. ಅಲ್ಲ ಪ್ರಶ್ನೆಗಳ ಕನ್ಫ್ಯೂಸ್ ಆದವು. ಎಷ್ಟು ಓದಿದ್ರು ಮನುಷ್ಯ ಸರಿ. ಇದು ಏನಂದ್ರೆ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ನೈ ಜ್ಞಾನೇನ ಸದೃಶಂ, ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಮತ್ತೊಂದು ಜಗತ್ತಿನಾಗಿಲ್ಲ. ಅದಕ್ಕೆ ನಾವು ಎಷ್ಟು ಓದಿದ್ರು ಕೂಡ ಕಡಿಮೆ ಅದ. ಪ್ರತಿ ಸರಿ ನಾವು ಎಲ್ಲಾ ಕಡೆ ನೋಡ್ತಾ ಇದೀವಿ. ಇಲ್ಲಿ ನಾವು ಸ್ಟೇಜ್ ಒಳಗ ಮೆಳವಂಕಿ ಮುತ್ತಾಪಗ ಕೌಜಲಗಿ ಇಟ್ಟಲಗ ಇದು ಕುಸ್ತಿ ಗಚ್ಚ ಸರ್. ಇವು ಎರಡು ಸರಿ ಸಣ್ಣ ಇಟ್ಟಲ್ಲ ಹೋದ್ರ ಒಂದು ಸರಿ ಯಾಕಂತ ಅವೇನಂದ್ರೆ ಮೆಳವಂಕಿ ಮುತ್ತಪ್ಪ ಹೋದ ಎತ್ತಿಲ್ಲ ಇಟ್ಟಲ್ಲ ಬಾರ ಮುಂದೆ. ಬಹಳ ಅದ್ಭುತ ವ್ಯಕ್ತಿ ಸರ್ ಅದು. 18 ಪುರಾಣದ ಒಳಗ ನಾನು ಮಾಡಿದ ಸ್ಟೇಜ್ ಕಡಿಮೆ ಅಂದ್ರೆ ಒಂದು 200ರಿಂದ 300 ಸ್ಟೇಜ್ ಮಾಡೀನಿ. 200ರಿಂದ 300 ಸ್ಟೇಜ್ ಮಾಡಿದ ಹೊತ್ತಿನೊಳಗೆ ಸುಮಾರು 200 ಸ್ಟೇಜ್ ಡಾಲ್ ಯಾರು ಹೋದಾರ ಅಂದ್ರೆ ಸಣ್ಣ ಇಟ್ಟಲ್ಲಿ ಹೋದ ಅಂತ. ಇಲ್ಲಿ ಯಾರು ಹೋಯ್ತಾರೆ ಹೇಳಕ್ ಬರೋದಿಲ್ಲ, ಅವ್ರು ಆರು ಬಿಡಿಸ್ಯಾರ ಹಾಕ್ತಾರೆ, ನಿಮ್ಮೂರ ಬಿಡಿಸ್ಯಾರಿ ಹಾಲು ಮತ್ತದು. ಅದಕ್ಕೆ ಒಟ್ಟಾರೆಯಾಗಿ ನೋಡೋಣ. ಈಗ ಅವರು ಹಾಲು ಮತ್ತ ಪ್ರಶ್ನೆಗಳನ್ನ ಈ ಕಡೆ ನಮ್ಮ ಹಿರೇಮಣ್ಣೂರವ್ರು ತೆಗೆದುಕೊಂಡು ಬರ್ತಾರೆ. ಅವರಿಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ಯಂಕನ್ ಗುರುಗಳು ಎರಡು ಮಾತು ಮಾತಾಡ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಆಲಿಸ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.